ಕಾಪು ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವಕ್ಕೆ ಅಧೂರಿ ತೆರೆ ಬಿದ್ದಿದೆ. ಒಂಬತ್ತು ದಿನ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ದೇವಿ ದರ್ಶನವನ್ನ ಪಡೆದುಕೊಂಡು ಪುನೀತರಾಗಿದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಪು ಹೊಸ ಮಾರಿಗುಡಿ ಉತ್ಸವ ಸಂಪನ್ನ. ಹರಿದು ಬಂದ ಲಕ್ಷಾಂತರ ಭಕ್ತರ ದಂಡು. ಇತಿಹಾಸ ಪ್ರಸಿದ್ಧ ಕಾಪು ಹೊಸ ಮಾರಿಗುಡಿ ಉತ್ಸವ ನಿನ್ನೆ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಒಂಬತ್ತು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು ಬ್ರಹ್ಮ ಕಲಶೋತ್ಸವ ಜೊತೆಗೆ ಸಂಪನ್ನಗೊಂಡಿದೆ. ಮುಂದಿನ ನಲವತ್ತೆಂಟು ದಿವಸಗಳ ಕಾಲ ಹೋಮ ಹವನ ಧಾರ್ಮಿಕ ವಿಧಿವಿಧಾನಗಳು ಕ್ಷೇತ್ರದಲ್ಲಿ ನಡೆಯಲಿದೆ. ಮಾರಿಗುಡಿ ದರ್ಶನಕ್ಕೆ ಸೆಲೆಬ್ರಿಟಿಗಳ ದಂಡು. ಕ್ಷೇತ್ರಕ್ಕೆ ನಟ ನಟಿಯರು, ಕ್ರಿಕೆಟರ್ಸ್, ರಾಜಕಾರಣಿಗಳು, ಉದ್ಯಮಿಗಳ ದಂಡೆ ಹರಿದು ಬಂದಿವೆ. ನಿನ್ನೆ ಬಹುಭಾಷಾ ನಟಿ ಪೂಜಾ ಹೆಗ್ಡೆ ಮಾರಿಗುಡಿ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ರು. ನಟಿ ಶಿಲ್ಪಾ ಶೆಟ್ಟಿ, ಶರ್ಮಿತಾ ಶೆಟ್ಟಿ, ನಟಿ ಮತ್ತು ಸಂಸದೆ kanganaranaut ಬಂದು ದೇವರ ದರ್ಶನ ಮಾಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಕೂಡ ಭೇಟಿ ನೀಡಿ ದರ್ಶನ ಪಡೆದರು. ದೇಗುಲದ ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು ಒಟ್ಟು ತೊಂಬತ್ತೊಂಬತ್ತು ಕೋಟಿಗೂ ಅಧಿಕ ವೆಚ್ಚದಲ್ಲಿ ದೇವಾಲಯ ತಲೆ ಎತ್ತಿ ನಿಂತಿದ್ದು ಭಕ್ತ ಭಾವವನ್ನ ಜಗತ್ತಿಗೆ ಹರಡುತ್ತಿದೆ.
ಒಂದು ಗ್ರಾಂ ಬಂಗಾರದಿಂದ ಹಿಡಿದು ಅರ್ಧ ಕಿಲೋ ಬಂಗಾರದವರೆಗೆ ಕೊಟ್ಟಂಥ ದಾನಿಗಳು ಇದ್ದಾರೆ. ಎಲ್ಲ ದಾನಿಗಳು ನೀಡಿದಂಥ ಬಂಗಾರದಿಂದ ನಿರ್ಮಾಣವಾದಂಥ ಸ್ವರ್ಣಗದ್ದುಗೆ ಮೊನ್ನೆ ಮೆರವಣಿಗೆ ಮುಖಾಂತರ ಶೋಭಾಯಾತ್ರೆಯಲ್ಲಿ ಈ ಒಂದು ಸ್ವರ್ಣಗದ್ದುಗೆ ಮಾರಿಯಮ್ಮನ ಸನ್ನಿಧಾನಕ್ಕೆ ಬಂದು ತಲುಪಿದೆ. ಈ ಒಂದು ಸ್ವರ್ಣಗದ್ದುಗೆ ನಿರ್ಮಾಣಕ್ಕೆ ಸುಮಾರು ಹದಿನಾರು ಕೆ ಜಿಯವರೆಗೆ ಬಂಗಾರ ಹೋಗಿದೆ, ಚಿನ್ನ. ಅದೇ ರೀತಿ ನೂರ ಎಂಬತ್ತೊಂಬತ್ತು ಕೆ ಜಿ ಬೆಳ್ಳಿ ಹೋಗಿದೆ. ಒಟ್ಟು ಮೌಲ್ಯ ಸುಮಾರು ಹದಿನಾರು ಕೋಟಿಯವರೆಗೆ ಮೌಲ್ಯ ಬಂದಿದೆ.
ಮುಜರಾಯಿ ಇಲಾಖೆಯ ಅಡಿಯಲ್ಲಿ ಬರುವ ದೇವಸ್ಥಾನವಾದರೂ ಸರ್ಕಾರದಿಂದ ದೇವಾಲಯದ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಇನ್ನೂ ಬಿಡುಗಡೆಯಾಗಿಲ್ಲ. ಇನ್ಮೇಲಾದರೂ ಸರ್ಕಾರ ಇತ್ತ ಗಮನ ಹರಿಸಿ ದೇವಸ್ಥಾನಕ್ಕೆ ಇನ್ನಷ್ಟು ಹಣ ಬಿಡುಗಡೆ ಮಾಡಿ ಹೆಚ್ಚು ಅಭಿವೃದ್ಧಿ ಮಾಡಲಿ ಅನ್ನೋದು ಎಲ್ಲರ ಆಶಯ. Harish Palechar, Republic Kannada, Udupi.
Kapu ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವಕ್ಕೆ ಅಧೂರಿ ತೆರೆ ಬಿದ್ದಿದೆ. ಒಂಬತ್ತು ದಿನ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ದೇವಿ ದರ್ಶನವನ್ನ ಪಡೆದುಕೊಂಡು ಪುನೀತರಾಗಿದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಪು ಹೊಸ ಮಾರಿಗುಡಿ ಉತ್ಸವ ಸಂಪನ್ನ. ಹರಿದು ಬಂದ ಲಕ್ಷಾಂತರ ಭಕ್ತರ ದಂಡು. ಇತಿಹಾಸ ಪ್ರಸಿದ್ಧ ಕಾಪು ಹೊಸ ಮಾರಿಗುಡಿ ಉತ್ಸವ ನಿನ್ನೆ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಒಂಬತ್ತು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು ಬ್ರಹ್ಮ ಕಲಶೋತ್ಸವ ಜೊತೆಗೆ ಸಂಪನ್ನಗೊಂಡಿದೆ. ಮುಂದಿನ ನಲವತ್ತೆಂಟು ದಿವಸಗಳ ಕಾಲ ಹೋಮ ಹವನ ಧಾರ್ಮಿಕ ವಿಧಿವಿಧಾನಗಳು ಕ್ಷೇತ್ರದಲ್ಲಿ ನಡೆಯಲಿದೆ. ಮಾರಿಗುಡಿ ದರ್ಶನಕ್ಕೆ ಸೆಲೆಬ್ರಿಟಿಗಳ ದಂಡು. ಕ್ಷೇತ್ರಕ್ಕೆ ನಟ ನಟಿಯರು, ಕ್ರಿಕೆಟರ್ಸ್, ರಾಜಕಾರಣಿಗಳು, ಉದ್ಯಮಿಗಳ ದಂಡೆ ಹರಿದು ಬಂದಿವೆ. ನಿನ್ನೆ ಬಹುಭಾಷಾ ನಟಿ ಪೂಜಾ ಹೆಗ್ಡೆ ಮಾರಿಗುಡಿ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ರು. ನಟಿ ಶಿಲ್ಪಾ ಶೆಟ್ಟಿ, ಶರ್ಮಿತಾ ಶೆಟ್ಟಿ, ನಟಿ ಮತ್ತು ಸಂಸದೆ kanganaranaut ಬಂದು ದೇವರ ದರ್ಶನ ಮಾಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಕೂಡ ಭೇಟಿ ನೀಡಿ ದರ್ಶನ ಪಡೆದರು. ದೇಗುಲದ ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು ಒಟ್ಟು ತೊಂಬತ್ತೊಂಬತ್ತು ಕೋಟಿಗೂ ಅಧಿಕ ವೆಚ್ಚದಲ್ಲಿ ದೇವಾಲಯ ತಲೆ ಎತ್ತಿ ನಿಂತಿದ್ದು ಭಕ್ತ ಭಾವವನ್ನ ಜಗತ್ತಿಗೆ ಹರಡುತ್ತಿದೆ.
ಒಂದು ಗ್ರಾಂ ಬಂಗಾರದಿಂದ ಹಿಡಿದು ಅರ್ಧ ಕಿಲೋ ಬಂಗಾರದವರೆಗೆ ಕೊಟ್ಟಂಥ ದಾನಿಗಳು ಇದ್ದಾರೆ. ಎಲ್ಲ ದಾನಿಗಳು ನೀಡಿದಂಥ ಬಂಗಾರದಿಂದ ನಿರ್ಮಾಣವಾದಂಥ ಸ್ವರ್ಣ ಗದ್ದುಗೆ ಮೊನ್ನೆ ಮೆರವಣಿಗೆ ಮುಖಾಂತರ ಶೋಭಾಯಾತ್ರೆಯಲ್ಲಿ ಈ ಒಂದು ಸ್ವರ್ಣ ಗದ್ದುಗೆ ಮಾರಿಯಮ್ಮನ ಸನ್ನಿಧಾನಕ್ಕೆ ಬಂದು ತಲುಪಿದೆ. ಈ ಒಂದು ಸ್ವರ್ಣ ಗದ್ದುಗೆ ನಿರ್ಮಾಣಕ್ಕೆ ಸುಮಾರು ಹದಿನಾರು ಕೆ ಜಿಯವರೆಗೆ ಬಂಗಾರ ಹೋಗಿದೆ, ಚಿನ್ನ. ಅದೇ ರೀತಿ ನೂರ ಎಂಬತ್ತೊಂಬತ್ತು ಕೆ ಜಿ ಬೆಳ್ಳಿ ಹೋಗಿದೆ. ಒಟ್ಟು ಮೌಲ್ಯ ಸುಮಾರು ಹದಿನಾರು ಕೋಟಿಯವರೆಗೆ ಮೌಲ್ಯ ಬಂದಿದೆ.
ಮುಜರಾಯಿ ಇಲಾಖೆಯ ಅಡಿಯಲ್ಲಿ ಬರುವ ದೇವಸ್ಥಾನವಾದರೂ ಸರ್ಕಾರದಿಂದ ದೇವಾಲಯದ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಇನ್ನೂ ಬಿಡುಗಡೆಯಾಗಿಲ್ಲ. ಇನ್ಮೇಲಾದರೂ ಸರ್ಕಾರ ಇತ್ತ ಗಮನ ಹರಿಸಿ ದೇವಸ್ಥಾನಕ್ಕೆ ಇನ್ನಷ್ಟು ಹಣ ಬಿಡುಗಡೆ ಮಾಡಿ ಹೆಚ್ಚು ಅಭಿವೃದ್ಧಿ ಮಾಡಲಿ ಅನ್ನೋದು ಎಲ್ಲರ ಆಶಯ. ಹರೀಶ್ ಪಾಲೇಚಾರ್, Republic Kannada, Udupi.
ಕಾಪು ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವಕ್ಕೆ ಅಧೂರಿ ತೆರೆ ಬಿದ್ದಿದೆ. ಒಂಬತ್ತು ದಿನ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ದೇವಿ ದರ್ಶನವನ್ನ ಪಡೆದುಕೊಂಡು ಪುನೀತರಾಗಿದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಪು ಹೊಸ ಮಾರಿಗುಡಿ ಉತ್ಸವ ಸಂಪನ್ನ. ಹರಿದು ಬಂದ ಲಕ್ಷಾಂತರ ಭಕ್ತರ ದಂಡು. ಇತಿಹಾಸ ಪ್ರಸಿದ್ಧ ಕಾಪು ಹೊಸ ಮಾರಿಗುಡಿ ಉತ್ಸವ ನಿನ್ನೆ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಒಂಬತ್ತು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು ಬ್ರಹ್ಮ ಕಲಶೋತ್ಸವ ಜೊತೆಗೆ ಸಂಪನ್ನಗೊಂಡಿದೆ. ಮುಂದಿನ ನಲವತ್ತೆಂಟು ದಿವಸಗಳ ಕಾಲ ಹೋಮ ಹವನ ಧಾರ್ಮಿಕ ವಿಧಿವಿಧಾನಗಳು ಕ್ಷೇತ್ರದಲ್ಲಿ ನಡೆಯಲಿದೆ.
ಮಾರಿಗುಡಿ ದರ್ಶನಕ್ಕೆ ಸೆಲೆಬ್ರಿಟಿಗಳ ದಂಡು. ಕ್ಷೇತ್ರಕ್ಕೆ ನಟ ನಟಿಯರು, ಕ್ರಿಕೆಟರ್ಸ್, ರಾಜಕಾರಣಿಗಳು, ಉದ್ಯಮಿಗಳ ದಂಡೆ ಹರಿದು ಬಂದಿವೆ. ನಿನ್ನೆ ಬಹುಭಾಷಾ ನಟಿ ಪೂಜಾ ಹೆಗ್ಡೆ ಮಾರಿಗುಡಿ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ರು. ನಟಿ ಶಿಲ್ಪಾ ಶೆಟ್ಟಿ, ಶರ್ಮಿತಾ ಶೆಟ್ಟಿ, ನಟಿ ಮತ್ತು ಸಂಸದೆ kanganaranaut ಬಂದು ದೇವರ ದರ್ಶನ ಮಾಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಕೂಡ ಭೇಟಿ ನೀಡಿ ದರ್ಶನ ಪಡೆದರು. ದೇಗುಲದ ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು ಒಟ್ಟು ತೊಂಬತ್ತೊಂಬತ್ತು ಕೋಟಿಗೂ ಅಧಿಕ ವೆಚ್ಚದಲ್ಲಿ ದೇವಾಲಯ ತಲೆ ಎತ್ತಿ ನಿಂತಿದ್ದು ಭಕ್ತ ಭಾವವನ್ನ ಜಗತ್ತಿಗೆ ಹರಡುತ್ತಿದೆ.
ಒಂದು ಗ್ರಾಂ ಬಂಗಾರದಿಂದ ಹಿಡಿದು ಅರ್ಧ ಕಿಲೋ ಬಂಗಾರದವರೆಗೆ ಕೊಟ್ಟಂಥ ದಾನಿಗಳು ಇದ್ದಾರೆ. ಎಲ್ಲ ದಾನಿಗಳು ನೀಡಿದಂಥ ಬಂಗಾರದಿಂದ ನಿರ್ಮಾಣವಾದಂಥ ಸ್ವರ್ಣ ಗದ್ದುಗೆ ಮೊನ್ನೆ ಮೆರವಣಿಗೆ ಮುಖಾಂತರ ಶೋಭಾಯಾತ್ರೆಯಲ್ಲಿ ಈ ಒಂದು ಸ್ವರ್ಣ ಗದ್ದುಗೆ ಮಾರಿಯಮ್ಮನ ಸನ್ನಿಧಾನಕ್ಕೆ ಬಂದು ತಲುಪಿದೆ. ಈ ಒಂದು ಸ್ವರ್ಣ ಗದ್ದುಗೆ ನಿರ್ಮಾಣಕ್ಕೆ ಸುಮಾರು ಹದಿನಾರು ಕೆ ಜಿಯವರೆಗೆ ಬಂಗಾರ ಹೋಗಿದೆ, ಚಿನ್ನ. ಅದೇ ರೀತಿ ನೂರ ಎಂಬತ್ತೊಂಬತ್ತು ಕೆ ಜಿ ಬೆಳ್ಳಿ ಹೋಗಿದೆ. ಒಟ್ಟು ಮೌಲ್ಯ ಸುಮಾರು ಹದಿನಾರು ಕೋಟಿಯವರೆಗೆ ಮೌಲ್ಯ ಬಂದಿದೆ.
ಮುಜರಾಯಿ ಇಲಾಖೆಯ ಅಡಿಯಲ್ಲಿ ಬರುವ ದೇವಸ್ಥಾನವಾದರೂ ಸರ್ಕಾರದಿಂದ ದೇವಾಲಯದ ಅಭಿವೃದ್ಧಿಗೆ ಒಂದು ರೂಪಾಯಿ ಕೂಡ ಇನ್ನೂ ಬಿಡುಗಡೆಯಾಗಿಲ್ಲ. ಇನ್ಮೇಲಾದರೂ ಸರ್ಕಾರ ಇತ್ತ ಗಮನ ಹರಿಸಿ ದೇವಸ್ಥಾನಕ್ಕೆ ಇನ್ನಷ್ಟು ಹಣ ಬಿಡುಗಡೆ ಮಾಡಿ ಹೆಚ್ಚು ಅಭಿವೃದ್ಧಿ ಮಾಡಲಿ ಅನ್ನೋದು ಎಲ್ಲರ ಆಶಯ. ಹರೀಶ್ ಪಾಲೇಚಾರ್, Republic Kannada, Udupi.
ಕಾಪು ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವಕ್ಕೆ ಅಧೂರಿ ತೆರೆ ಬಿದ್ದಿದೆ. ಒಂಬತ್ತು ದಿನ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ದೇವಿ ದರ್ಶನವನ್ನ ಪಡೆದುಕೊಂಡು ಪುನೀತರಾಗಿದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಪು ಹೊಸ ಮಾರಿಗುಡಿ ಉತ್ಸವ ಸಂಪನ್ನ. ಹರಿದು ಬಂದ ಲಕ್ಷಾಂತರ ಭಕ್ತರ ದಂಡು. ಇತಿಹಾಸ ಪ್ರಸಿದ್ಧ ಕಾಪು ಹೊಸ ಮಾರಿಗುಡಿ ಉತ್ಸವ ನಿನ್ನೆ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಒಂಬತ್ತು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದು ಬ್ರಹ್ಮ ಕಲಶೋತ್ಸವ ಜೊತೆಗೆ ಸಂಪನ್ನಗೊಂಡಿದೆ. ಮುಂದಿನ ನಲವತ್ತೆಂಟು ದಿವಸಗಳ ಕಾಲ ಹೋಮ ಹವನ ಧಾರ್ಮಿಕ ವಿಧಿವಿಧಾನಗಳು ಕ್ಷೇತ್ರದಲ್ಲಿ ನಡೆಯಲಿದೆ. ಮಾರಿಗುಡಿ ದರ್ಶನಕ್ಕೆ ಸೆಲೆಬ್ರಿಟಿಗಳ ದಂಡು. ಕ್ಷೇತ್ರಕ್ಕೆ ನಟ ನಟಿಯರು, ಕ್ರಿಕೆಟರ್ಸ್, ರಾಜಕಾರಣಿಗಳು, ಉದ್ಯಮಿಗಳ ದಂಡೆ ಹರಿದು ಬಂದಿವೆ. ನಿನ್ನೆ ಬಹುಭಾಷಾ ನಟಿ ಪೂಜಾ ಹೆಗ್ಡೆ ಮಾರಿಗುಡಿ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ರು. ನಟಿ ಶಿಲ್ಪಾ ಶೆಟ್ಟಿ, ಶರ್ಮಿತಾ ಶೆಟ್ಟಿ, ನಟಿ ಮತ್ತು ಸಂಸದೆ kanganaranaut ಬಂದು ದೇವರ ದರ್ಶನ ಮಾಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಕೂಡ ಭೇಟಿ ನೀಡಿ ದರ್ಶನ ಪಡೆದರು.